ಏ ತಮ್ಗರ್ಯ ಮುಂದಾರ ಹೇಳ್ತೀರಿ ಕೇಳ್ರಿ.
ಅಣ್ಣ ಚಂದ ಹೇಳ್ತಾರ.
ಇರಪ್ಪ ಶ್ರೀ ಬಸವಂತ ಕೇಳರಿ ಮಾತ, ಕೇಳರಿ ಮಾತ,
ಯಾವ ಪಾರ್ಕ ಹೋಗ್ತೀನೋ
ಇವತ್ತ.
ಕೇಳರಿ ಮಾತ, ಕೇಳರಿ ಮಾತ, ಯಾ ಪಾರ್ಕ ಹೋಗ್ತೀನ.
ಯಾವ ಪಾರ್ಕ ಹೋಗ್ತೀನೋ ಇವತ್ತ. ಮೂರು ಮಂದಿ ಇರ್ಬೇಕು ನಾಕೊಂತ, ಗಂಗಾಗ ಗಿಳಿಕೊಂತ, ಹೊಲಮನಿ ಮಾಡಿಕೋಂತ ಮಾಡಿಕೋಂತ, ಯಾವ ಪಾರ್ಕ ಹೋಗ್ತೀನೋ ಇವತ್ತ. ಯಾವ ಪಾರ್ಕ ಹೋಗ್ತೀನೋ ಇವತ್ತ. ಈಗಿನ ಮಂದಿ ವೈವಟ ಹಿಂಗಿರತ, ಹೊಲಕ ಹೋಗಿ ಬರತ, ಏನಾರ ಮಾಡ್ಯಾರ್ಗಾತ ಮಾಡ್ಯಾರ್ಗಾತ, ಯಾವ ಪಾರ್ಕ ಹೋಗ್ತೀನೋ ಇವತ್ತ. ಯಾವ ಪಾರ್ಕ ಹೋಗ್ತೀನೋ ಇವತ್ತ. ಓ
ಎಲ್ಲ ತಮ್ಮರಿ, ನಾ ಯಾವ ಮತ್ತೆ ಬಂತಾರ?
ಅಣ್ಣ ನೀ ಹೇಳಿ ಮತ್ತೆ ಬಂದ್ರ ಚಂದಾಗಿ ಒಂದೊಂದು ಹುಡುಗ ಹೇಳ್ತಾರ.
ಎಲ್ಲ ತಮ್ಮರ್ಯ, ಇವತ್ತಿನ ಟೈಮ್ದಲ್ಲಿ ನಿಮ್ಮನ್ನ ಕರಿ ಕಳಿಸಿದ ಕಾರಣ ಏನಂದ್ರೆ, ಆ ಬಳ್ಳಾರಿ ಸಾವುಕಾರ ಯಾರಿಗಾರ ಪತ್ರ ಕಳಿಸಿದನು.
ಹಾ. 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 ಹಾ.
ಅಣ್ಣ
ಅಣ್ಣ ಏನಂತ ಕಳ್ಸ್ಯಾನು?
ಏನ ತಮ್ಗರ್ಯ, ಮುತ್ತು ಮಾಣಿಕ್ರವ್ರ ವ್ಯಾಪಾರ ಬಹಳ ತೇಜ್ ಇರ್ಬೋದಂತ.
ಹಾ. ಹಾ.
ಆದ ಕಾರಣ ಆ ಪತ್ರ ಕಂಡು ಕೂಡಲೇ
ಹಾ. ಹಾ.
ಹಲೋ, ಇಲ್ಲಿ ಕೇಳ್ರಪ್ಪ.
ಅಣ್ಣ ಮುಂದಾರ ಹೇಳ್ತಿ ಕೇಳ್ತಾರ.
ತಮ್ಮ ಚಂದ ಹೇಳಂತಾರ.
ಅಣ್ಣ ಕೇಳು ನನ್ನ ಮಾತ, ಯಾವ ಪರ್ಕ ಹೋಗಬೇಡಪ್ಪ ನೀನ, ಯಾವ ಪರ್ಕ ಹೋಗಬೇಡಪ್ಪ ನೀನ, ದೇವರ ಕಡಿಮೆ ಮಾಡಿಲ್ಲೋ ನಮಗ. ಕಡಿಮೆ ಮಾಡಿಲ್ಲೋ ನಮಗ.
ದೇವರ ಕಡಿಮೆ ಮಾಡಿಲ್ಲ.
ನಮಗ
ಹೋಗುವುದು ದೂರದೇಶ, ಬರುವುದು ಬಾಳ ದಿವಸ, ಬರುವುದು ಬಾಳ ದಿವಸ. ಕೆಟ್ಟ ದಿನ ಬಂದವು ನಾಜೂಕ. ಕೆಟ್ಟ ದಿನ ಮಾಡಿ ಬಂದವು ನಾಜೂಕ.
ಕೆಟ್ಟ ಬಂದವ ನಾಜೂಕ. ಕೆಟ್ಟ ದಿನ ಬಂದವ ನಾಜೂಕ.
ಶಾಪುರ ಶಂಕರ ಇಂದ ನಮಗ ಗುಡಿಸಿ ಕೊಟ್ಟಾನು, ಇಂದು ನಮಗ ಗುಡಿಸಿ ಕೊಟ್ಟಾನು. ಹೇಳಲು ಹೇಳಲು ಇನ್ನೇನ, ಹೇಳಲು ಹೇಳಲು ಇನ್ನೇನ. ಓ
ಅಣ್ಣ ನಾ ಹೇಳ್ಬೇಕು ತಿಳ್ಕೊತಾನ.
ಒಳ್ಳೆ ತಮ್ಮ, ನೀವು ಹೇಳಿ ಮತ್ತೆ ಬಂದಿಲ್ಲ, ಅದೇನು ಒಂದೊಂದು ಚಂದ ಬರದೆ ಅಂತಾರಾಗ್ರಿ.
ಹಾ ಏನು ಅಣ್ಣ, ಹೋಗೋದು ದೂರ ದೇಶ, ಬರೋದು ಬಾಳ ದೋಸ.
ಹಾ ಹಾ ಹಾ
ಈಗಿನ ಕಾಲಮಾನ ಬಾಳ ನಾಜೂಕ್ ಬಂದವು.
ಹಾ
ನಮ್ಮ ಮನ್ಯಾಗ ಬೆಳ್ಳಿ ಬಂಗಾರ ಅನ್ನೋದು ಕೂಡ ಕೆಬ್ಬಣಾಗ ಬಿದ್ದಿರ್ಬೋದು.
ಹಾ
ಈ ಶಾಪುರ್ ಶಂಕರನ ದೈವದಿಂದ ನಮ್ಗೇನ್ ಕಡಿಮೆ ಇಲ್ಲ.
ಹಾ
ವ್ಯಾಪಾರಕ್ಕೆ ಹೋಗ್ಬಾರ್ದ ಕೈ ಮುಗಿದ್.
ಏನು ಅಣ್ಣ, ನೀ ಹೋಗೋದು ದೂರ ದೇಶ, ಬರೋದು ಭಾಳ ದಿವಸ.
ಹಾ ಹೌದು
ಗಂಗವಕ್ಕ ನೋಡಿ ಹೊಸದಾಗಿ ಬಂದಾಳು, ನಾವಿಬ್ರು ನೋಡ ಸಣ್ಣವ್ರ.
ಹೌದು ತಮ್ಮ, ಇಂದ ಬಂದಾಳ. ಹಾ
ನೀ ವ್ಯಾಪಾರಕ್ಕೆ ಹೋದ್ರೆ ನಮ್ಗೆ ಬುದ್ಧಿ ರೀತಿ ಹೇಳೋಣ ಅಣ್ಣ.
ಹಾ
ವ್ಯಾಪಾರಕ್ಕೆ ಹೋಗ್ಬೇಡ ಅಂತೇಳಿ ಕೈ ಮುಗಿದು ತಿಳ್ಕೊತಾನ.
ಒಳ್ಳೆ ತಮ್ಗೋರ್ಯ,
ಹಾ
ಕುಂತು ಉಂಡ್ರ ಕುಡಿಕ್ ಹೊನ್ನ ಸಾಲಾರ್ಲೆ ತಮ್ಗೋರ್ಯ.
ಹಾ
ಹಾ
ವ್ಯಾಪಾರ ಮಾಡೋ ವ್ಯಾಪಾರ ಮಾಡ್ಬೇಕು, ಹೊಲಮನಿ ಮಾಡೋ ಹೊಲಮನಿ ಮಾಡ್ಬೇಕು ಹೋಗ್ಬೇಕು,
ಹಾ ಹಾ
ಸಾಲಿ ಕಲಿಯೋರು ಸಾಲಿ ಕಲಿಬೇಕು,
ಹಾ
ಒಕ್ಕಲ್ತನ ಮಾಡೋ ಒಕ್ಕಲ್ತನ ಮಾಡ್ಬೇಕು.
ಹಾ
ಎಲೆ ತಮ್ಗೋರ್ಯ, ಕುಸ್ತಿ ಹಿಡಿಯೋ ಕುಸ್ತಿ ಹಿಡಿಬೇಕ್ರಲೆ.
ಹಾ ಹಾ
ವ್ಯಾಪಾರ ಮಾಡೋ ವ್ಯಾಪಾರ ಮಾಡ್ಬೇಕು.
ಹಾ ಹಾ.
ತಮ್ಮ, ನಾನಾರು ವ್ಯಾಪಾರಕ್ಕೆ ಹೋಗ್ತಾನ ನೋಡಿ, ನೀವಾರ ಬೇಗ ಅಪ್ರಿ ಕೊಡಂತಾರಾಗ್ರಿ.
ಅಣ್ಣ ಹೇಳು ಅಣ್ಣ, ನೀ ವ್ಯಾಪಾರಕ್ಕೆ ಹೋದ್ರ ಹೋಗ್ಬಾರಕ ಹೊಳ್ಳಿ ತಿರುಗಿ ಬರೋ ಕಾಲಕ್ಕ ನನಗೊಂದು ಕ್ವಾರ್.
ಹಾ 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 ತಮ್ಮ 16 ತರಿಸ್ಕೊಡ ತಮ್ಮ, ನಿನಗೇನ್ ಬೇಕು?
ಅಣ್ಣ, ನೀ ವ್ಯಾಪಾರಕ್ಕೆ ಹೋದ್ರೆ ಹೋಗಲ್ಲಕ್ಕ.
ಹಾ ಹಾ
ಕಡಿ ಶ್ರಾವಣ ಮರಿ ಬಸವನ ದೇವ್ರ ಜಾತ್ರೆ ಇದೆಯಾ?
ಹಾ
ಜಾತ್ರೆ ಕುಸ್ತಿ ಚಡ್ಡಿ ಅಂತಂದ್ರಲ್ಲ.
ಒಳ್ಳೆ ತಮ್ಮ 16 ತರಿಸ್ಕೊಡ್ತಾನ, ಬೇಗನೆ ಅಪ್ರಿ ಕೊಡಂತಾರಾಗ್ರಿ.
ಹಾ
ಏನು ಅಣ್ಣ, ಆ ಗಂಗವಕ್ಕನ ಕರಿ ಕಳಿಸಿ
ಹಾ
ಕಳಿಸ ಅದ್ಯಾರ ಬುದ್ಧಿ ಕೇಳಿ
ಅಕ್ಕಿ ಯಾರ ಬುದ್ಧಿ ಇರ್ತೇವೆ
ಹಾ
ಹೋಗಂತಾನ.
ನೀನಾರು ಹೋಗ್ತಾನ ಅಣ್ಣ.
ಒಳ್ಳೆ ತಮ್ಮಗಾರ್ಯ, ನಿಮ್ಮ ಹೇಳಿಕೆ ಪ್ರಕಾರ ಆ ಮಾಡಿದ ಹಂಗಾರ ಕರಿ ಕಳಿಸಿ ಅವ್ರಿಗೆ ಯಾರ ಬುದ್ಧಿ ರೀತಿ ಹೇಳಿ ನಾನಾರು ವ್ಯಾಪಾರಕ್ಕೆ ಹೋಗುತ್ತನು, ಬೇಗನೆ ಅಪ್ಪಣೆ ಕೊಡಂತಾರಾಗ್ರಿ.
ಹಾ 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 ಹಾ.
ಅಣ್ಣ.
ಅಣ್ಣ
ಏನೇ ಗಂಗಾ ಈಚ ಕಡೆ ಬರಂತ ಕ್ಯಾಗೋ?
ಏನು ಪ್ರಿಯಾ?
ಹಾ.
ಪ್ರಿಯಾ ಕರ್ಸಿದ ಕರ್ಮ ಪ್ರಿಯಾ ಚಂದವಾಗಿ ಹೇಳುವಂತಾರಾಗಿರಿ.
ಏನೇ ಗಂಗಾ, ನಿನ್ನ ಹೇಳಿಕೆ ಪ್ರಕಾರ ಆ ನಮ್ಮ ತಮ್ಮ ಇರ್ಪಕ್ಷ ಬಸವಂತ ಕರಿ ಕಳಿಸಿ ಅವ್ರಿಗ್ಯಾರ ಬುದ್ಧಿ ರೀತಿ ಹೇಳಿದ್ದನು.
ಹಾ. ಹಾ. ಹೌದು ಪ್ರಿಯಾ. ಆಹಾ.
ಬೇಗನೆ ನೀನಾರ ಅಪ್ಪಣೆ ಕೊಡಂದಾಗ್ಯಾಗೋ.
ಏನು ಪ್ರಿಯಾ ಮತ್ತಾರ ಹೇಳ್ತಾನೆ ಕೇಳುವಂತಾರಾಗಿರಿ.
ಗಂಗಾ ಚಂದ ಹೋಗ್ಯಾಳ.
ಆ ಮುರಂತ ಸಮನಿ ಒಳಗ ನರನ ನರನ ಆ ಆ ಆ ಮುರಂತ ಸಮನಿ ಒಳಗ ಯಾರ್ಯಾರು ಸುಳ್ಳವಿಲ್ಲ. ಆನ ಪ್ರಿಯನವ ಬವಳು ಕಾಂತನ ಒಬ್ಬವಳು ಇರುವ ದಿವಸಲ್ಲ. ಆನ
ಪ್ರಿಯನಾ ಪ್ರಿಯನಾ ಪ್ರಿಯಾನ ಒಬ್ಬವಳು ಕಾಂತಾನ ಸಣ್ಣವಳು ಇರುವ ದಿವಸಲ್ಲ ಆನ.
ಆ ಪ್ರಿಯನವ ಬವಳು ಕಾಂತನವ ಬವಳು ಇರುವ ದಿವಸಲ್ಲ. ಆನ
ಏ ಪ್ರಿಯಾನ ಒಬ್ಬವಳು ಕಾಂತಾನ ಸಣ್ಣವಳು ಇರುವ ದಿವಸಲ್ಲ ಆನ.
ಪ್ರಿಯ ಹೇಳ್ತಾನೆ ಕೇಳಿ. ಆ ಒಂದ ಹಡದಿಲೋ ಪ್ರಿಯ ನರನ ನರನ ಆ ಆ ಆ ಒಂದು ಹಡದಿಲೋ ಪ್ರಿಯ ನುಂದಿಲ್ಲ ಎನೆ ದೇಹ. ಆನ ಬಂದಿರವದು ಎಳಿ ವಗರ, ಬಂದಿರವದು ಎಳೆ ವಗರ ಅರಿಯೇದ ಬಾರ. ಆನಾಯ್.
ಪ್ರಿಯನಾ ಪ್ರಿಯನಾ ಆನ. ಬಂದಿರವದ ಎಳಿಯ ವಗರ, ಬಂದಿರವದ ಎಳಿಯ ವಗರ ಅರೆಯಾದ ಬಾರ ಆನ.
ಆ ಬಂದಿರವದು ಎಳಿ ವಗರ, ಬಂದಿರವದು ಎಳಿ ವಗರ ಅರಿಯೇದ ಬಾರ. ಆ
ಏ ಬಂದಿರವದ ಎಳಿಯ ವಗರ, ಬಂದಿರವದ ಎಳಿಯ ವಗರ ಅರೆಯಾದ ಬಾರ.
ಪ್ರಿಯ ಹೇಳ್ತೀನಿ ಕೇಳುವಂತರಾಗಿರಿ.
ಆನ.
ಆ ಇರಪಕ್ಷಿ ಬಸವಂತ ನರನ ನರನ ಆ ಆ ಆ ಇರಪಕ್ಷಿ ಬಸವಂತ ಅವರು ಸಣ್ಣವರ ಈಗ ಅವರಿಬ್ಬರು ಇಲ್ಲೇ ಇರಲಿ, ಅವರಿಬ್ಬರು ಮನ್ಯಾಗಿರಲಿ, ನಾನು ಬರತೇನು ಇಂಬಲಿ.
ಪ್ರಿಯನಾ
ಗಂಗಾ ಚಂದ.
ಪ್ರಿಯನಾ ಅವರಿಬ್ಬರು ಇಲ್ಲೇ ಇರಲಿ, ಅವರಿಬ್ಬರ ಮನೆಯಾಗಿರಲಿ, ನಾನು ಬರತೇನೋ ಎಂಬಾಲ.
ಏ ಅವರಿಬ್ಬರು ಇಲ್ಲೇ ಇರಲಿ, ಅವರಿಬ್ಬರು ಮನ್ಯಾಗಿರಲಿ, ನಾನು ಬರತೇನು ಹಿಂಬಲಿ. ಆ
ಏ ಅವರಿಬ್ಬರು ಇಲ್ಲೇ ಇರಲಿ, ಅವರಿಬ್ಬರ ಮನೆಯಾಗಿರಲಿ, ನಾನು ಬರತೇನೋ ಎಂಬಾಲ. ಆನ.
ಸರ. ಆಹಾ.
ಸುಮ್ಮನೆ ಕುಂದಿರ್ತಿರಲ್ಲ, ಏನ್ ಕೇಂದ್ರ ಹೇಳ್ಕೊತ ನಿಂದಿರ್ಬೇಡ್ರ. ಹಂಗಿಡಿ ಹಿಂಗಿಡಿ ಏನದು ನಾವೆಲ್ಲ ಮಾಡ್ತಿರ್ತೀವಿ, ನಮಗ್ ಗೊತ್ತಿರುದಿಲ್ಲ. ಹೇಗೆ ಪ್ರಿಯ ಹೇಗಿರಬೇಕು ನನಗದ್ರ ಬಹಳ ಭಯವಾಗ್ತದೆ.
ಹಾ ಹಾ
ಪ್ರಿಯ, ಈ ಸದ್ಯ ನೀವು ವ್ಯಾಪಾರಕ್ಕೆ ಹೋಗಬೇಕಾದ್ರೆ ನನ್ನ ಜೊತೆಲಿ ನನ್ನ ಕೈ ತಳು ಒಂದು ಆಳನ್ನು ಕೊಟ್ಟು ಪ್ರಿಯ ನಿಮ್ಮ ಜೊತೆಲಿ ಒಂದು ಆಳ ಕರೆದುಕೊಂಡು ವ್ಯಾಪಾರಕ್ಕೆ ಹೋಗುವಂತರಾಗಿರಿ.
ಹಾ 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 ಏನೇ ಗಂಗಾ, ನಿನ್ನ ಹೇಳಿಕೆ ಪ್ರಕಾರ ನಿನ್ನ ಸಂಖ್ಯೆ ಮೇಲ್ಮನೆ ಪರಮನ ತಂದಿಟ್ಟು ನಾನಾರು ವ್ಯಾಪಾರಕ್ಕೆ ಹೋಗ್ತನು, ನೀನಾರು ಚಿಂತೆ ಬಿಟ್ಟು ಮನೆಯಾಗಿರೋಂತ
ಹಾ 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 ಹೌದು ಹೌದು ಪ್ರಿಯಾ. ಹಾ ಒಳ್ಳೇದು ಪ್ರಿಯಾ, ಪರಮನ ಕರೆಸುವಂತರಾಗಿರಿ.
ಆಯ್ತು. ಮನೆ ಒಳಗೆ ಏನು ಮಾಡ್ತೀರಿ? ಮುದಿಕೆ ಮಾಜಿ ಲವರ್ ಬಂತ ಈಗ.
ಹಲೋ, ಯಾರಪ್ಪ ನನ್ನ ಮಗನ ಹೊರೆ ಬಂದು ಕರ್ಯಾವ?
ಅದ ಪರಮ್ಮ ಹೊರಗೆ ಬಂದು ನೋಡಂತಾಗ ಅದು.
ಅಯ್ಯೋ ನನ್ನ ಮಗನ, ಭತ್ತದ ಸಿರಿ ಕಾಲ ಗಜಮ್ ನಿಂತು ನನ್ನ ಮಗನ.
ಹೊರಗೆ ಬಂದು ತೋರ್ಸ ಪೇಸ್ಗಟ್ಟ. ಪರಮ್ಮ ಹಂಗೆ ಚೇಷ್ಟ ಮಾಡಕ್ ಹೋಗ್ಬೇಡ, ಹೊರಗೆ ಬಂದು ನೋಡಂತಾಗ.
ಹಾ ಹೌದು ಯಪ್ಪ, ಯಾರು ಇರಾನೇನ ನನ್ನ ಮಗನ ಮುಂದಾರ ಹೇಳ್ತಾನೆ ಕೇಳ.
ಹೌದ್ ನೋಡ್ಬೆ ಪರಮ್ಮ, ಚಂದಾಗಿ ಹೇಳ.
ಯಾಕೋ ಈರ ಬಂದ ಕರಿತಿ ಮನಿಯಾಗ ತಗದತಿ.
ಹಿರಿಯ ಬಂದ ಕರಿತೆ ಮನಿಯಾಗ ದಗದ.
ಏ ಯಾಕೋ ಈರ ಬಂದ ಕರಿತಿ ಮನಿಯಾಗ ತಗದತಿ.
ಯಾಕೋ ಹಿರಿಯ ಬಂದ ಕರಿತೆ ಮನಿಯಾಗ ದಗದ.
ಮನಿಯಾಗ ಮುದಾಕತಿ ವಾದರ ಹುಡ್ಕ್ಯಾಡ್ ಕರಿತಿ.
ಮನಿಯಾಗ ಮುದಗತೆ ವಾದಾರ.
ಪರಮ್ಮ ಚಂದಾಗ.
ಮನಿಯಾಗ ಮುದಾಕತಿ ವಾದರ ಹುಡ್ಕ್ಯಾಡ್ ಕರಿತಿ.
ಆಗ ಮುದಗತೆ.
ಯಾಕೋ ಈರ ಬಂದ ಕರ್ತಿ ಮನಿಯಾಗ ತಗದತಿ.
ಯಾಕೋ ಹಿರಿಯ ಬಂದ ಕರಿತೆ.
ನನ್ನ ಮಗನ ನಾ ಹೇಳಿ ಮಾತು ನಿಂಗಾರ ತಿಳಿ ಮಾತು ಕೇಳ.
ಏನ ಪರಮ್ಮ ನೀ ಹೇಳಿದ ಮತ್ತೆ ನನಗೇನು ತಿಳಿ ಬಂದಲ್ಲ, ಅದೇನು ಒಂದೊಂದು ನೋಡಿ ಚಂದ ಹೊಡೆದ ಹೇಳಂತಾಗ್ಯಾಗೋ.
ನನ್ನ ಮಗನ ಚಂದ ಕೇಳ ಕುಂತ
ಹಾ
ಮನ್ಯಾಗ ಮುದುಕ. ಹಲೋ ನನ್ನ ಮಗನ,
ಹಾ
ಮನ್ಯಾಗ ಮುದುಕೈತೆ, ಹೋದ್ರ ಹುಡುಕ್ಯಾಡ್ತೈತೆ.
ಹಾ ಹಾ
ಏನ್ ಅಂತ ಕೆಲಸ ಏನೈತೋ ನನ್ನ ಮಗನ ನನ್ನ ಕಡೆಯಿಂದ.
ಏನೇ ಪರಮ್ಮ, ನಾನು ನೋಡ್ರ ಕಟ್ಟ ವ್ಯಾಪಾರ ಹೊಂಟಿದ್ನು, ನಾನು ಹೆಂಡತಿ ಸಂಗತಿ ಇರಾಕರ ಕರ್ಯಾಕ್ ಬಂದನೇಮ್ಮ.
ಹಾ ಅವು ನನ್ನ ಮಗನ, ನಿನ್ನ ಹೆಂಡತಿ ಸಂಗತಿ ಇರಾಕ ನನಗ ಮರೇ ಆಗುದಿಲ್ಲಪ್ಪ.
ಯಾಕೆ ಪರಮ್ಮ ಯಾಕ?
ಯಪ್ಪ, ಊರು ಸುದ್ದೆಲ್ಲ ನನ್ನ ಮುಂದೈತೆ.
ಹಾ
ನೀನ್ ಹೇಗೆ ಅಂದಾಕಾರ ಗಲಗಂಟೆ ಕೈಯನ್ ತೆಗೆದು ಕಾಲಿ ಹಾಕ, ಕಾಲಿನ ತೆಗೆದು ಕೈ ಹಾಕಾಳ.
ಹಾ ಹಾ ಹಾ
ನೀನ್ ಹೆಂಡತಿ ಎಂಬ ನನಗೆ ಇರಾಕ ಮರೇ ಆಗುದು ನನ್ನ ಮಗನ.
ಹಾ ಏನೇ ಪರಮ್ಮ, ಆಕಿಗಾರ ಬುದ್ಧಿ ರೀತಿ ಹೇಳ್ತನು, ನೀನಾರ ಚಿಂತೆ ಬಿಟ್ಟು ಬರಂತಕ್ಯಾಗೋ.
ಹಾ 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 ನನ್ನ ಮಗನ ನಾ ಬರ್ತನ.
ಹಾ ಹಾ
ತೆಗಿರತ್ತ ಹಿಂದೆ ಸರಿ ಬಂದಿದ್ದ ಏನ್ ನಿಮ್ದೈತಿ ಅವಾಜ್ ಹೆಂಗ?
ಏನೇ ಪರಮ್ಮ, ಆಕಿಗಾರ ಬುದ್ಧಿ ರೀತಿ ಹೇಳ್ತನು, ನೀನಾರ ಬೇಗನೆ ಬರಂತಕ್ಯಾಗೋ.
ಹಾ ಹೇಳ ನನ್ನ ಮಗನ. ಹಾ ಓ ನನ್ನ ಮಗನ, ನಾ ಏನ್ ನಿನ್ನಂಗ ಹಡಾಡಿ ಬಿಡಾಡಿ ಇಲ್ಲ ಅಪ್ಪ.
ಹಾ ಹೌದು ಹೌದು ಬೇ.
ನಾ ಮನ್ಯಾಗ ಒಂದು ಕುಡ್ಡಾಗ್ಲಿ ಕುಂಟಾಗ್ಲಿ
ಹಾ
ನನಗೆ ಏನೇ ಕೊಡ್ತೀಯಪ್ಪ?
ಏನೇ ಪರಮ್ಮ, ಉಡಾಕ ಒಂದು ಇಂಥದ್ದು ಒಂದು ಸೀರೆ ಕೊಡ್ತಾನ, ಏನ ತೊಡಾಕ ಒಂದು ಕುಬಸ ಕೊಡ್ತಾನ, ಇದು ಅಲ್ಲದ ಹೊತ್ತಿಗಟ್ಟು ಕಾಳು ಕೊಡ್ತಾನ.
ಹಾ ಹಾ ಮತ್ತೇನ್ ಕೊಡ್ತೀಯಪ್ಪ?
ಏನೇ ಪರಮ, ಇವನ್ನೆಲ್ಲ ಕೊಟ್ಟ ಅಚ್ಚಾರ ಕಡಿಮೆ ಸೇರ್ ಬಂಗಾರ ಕೊಡ್ತನು, ಬಂದ್ ಬಿಡಂತ.
ಹಾ ಓ ನನ್ನ ಮಗನ ಅದೊಂದು ಹಚ್ಚಾರ ಕೂಡ್ಸೋ ನನ್ನ ಮಗನ.
ಏನೇ ಪರಮ್ಮ, ಅಗತ್ಯವಾಗಿ ನೀ ಬಂದು ಉಳ್ದಂಗ ಆದ್ರ ಅದೊಂದು ಆಚಾರ ಕೊಡ್ತರು ಬೇಗನೆ ಬರಂತಕ್ಯಾಗ.
ನನ್ನ ಮಗನ, ನಾನು ಒಟ್ಟಿಲ್ಲ ನಿನ್ನಂಗ ಹಡಾಡಿ ಬಿಡಾಡಿ ಇಲ್ಲ.
ಹಾ ಯಾಕಮ್ಮ? ಹಾ
ನನಗೂ ಆಟಾಲಿ ಇಟಾಲಿ ಒಂದು ಕುಡ್ಡು ಮುದುಕೈತೆ.
ಹಾ ಹಾ ಅದ್ ನೋಡಿ ಕೈಯಾಡಿಸಿ ಬಾ.
ಆ ಮುದುಕನ ಕೇಳಿಕೊಂಡು ಬರ್ತಾನ ನನ್ನ ಮಗನ.
ಆಯ್ತಮ್ಮ, ಕೇಳ್ಕೊಂಬರಂತಕ್ಯಾಗ.
ಬರ್ತಾನ ನನ್ನ ಮಗನ.
ಹಾ.
ನಾ ಮುದುಕನ ಆಯ್ತು ನಾ ಯಾರ ಲಕ್ಕ ಹುಡುಗಿಯರ್ ಗಾಂಜಿ ಸದಾಕ ಹೋಯ್ತು ನೋಡಿ ಬರ್ತಾನ. ಮುದುಕ ಮುದುಕ ಲಾವು, ಮುದುಕ ಮುದುಕ ಲಾವು. ಯಾತ್ ಹೋಗೈತ್ ನಮ್ಮ ಮುದುಕ? ಏನಾರ ಹೇಳ್ರಪ್ಪ, ಇದ್ದವ್ರು ಹೇಳಲಾಟ.
ಮುದುಕಿ ಆಯ್ತು ಅವನವ್ರ ಮೇಲೆ ಹತ್ತರ ಹೋಗೈತೋ ಇದು ಎಲ್ಲಿ ಐತನೆ ಮುದುಕಿ?
ಏ ಮುದುಕಲ,
ಏಳ ಮುದುಕಿ ಆತು ಅದ.
ಅಯ್ಯೋ ಮುದುಕ ಇಲ್ಲೇ ಅದ ಬಾರೋ ಮುದುಕ.
ಏನು ತಮಾಣ ಮುದುಕಿ ಆತು ಐತಿ ನೋಡಿದೆಲ್ಲ ನೀಟ ಕಡೆ ಹೋಗ್ಯಾಳು.
ಏ
ಏನು ನಿನ್ನ ಹೆಮ್ಮಳಿ ಎಲ್ಲಿ ಹೋಗಿದ್ದು ಇಟ ಮಾಡ ಹುಡುಕಾಕೈತಿ ಎಟೋತಾತ ನೀನಾಗದ್ಯಾ?
ಏ ಮುದುಕ ಇಲ್ಲೇ ಸೀರೆ ಆಗದನ, ಎಲ್ಲಿ ಹೋಗಿಲ್ಲ, ಸೀರೆ ಆಗದನ. ಒಂದ್ ಕೆಲಸ ಹಿಡ್ಕೊಂಬಂದಿಲ್ಲ ಮುದುಕ.
ಏ ತೋ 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 ಏನ್ ಹಿಡ್ಕೊಂಬಂದ್ ಮುದುಕಿ?
ಏ ಹಿಡ್ದನ ಗಾವಾಗ
ಕೆಳದ ಕೆಳದ. ಹಾ
ಗಟ್ಟು ಇರ ಸಾವ್ಕಾರ ನೋಡಿದಿ.
ನಾನು ಬಿಟ್ಟು ಅವನು ಹಿಡ್ಕೊಂಬಂದಿ
ಹಾ ಅವನ ಹಿಡ್ದಲ್ಲ, ನೀನು ಬಿಟ್ಟು ಅವನೇ ಯಾಕೆ ಹಿಡ್ಕೊಂಬರ್ಲ ಮುದುಕ? ಮುಂದಾರ ಹೇಳುದನ್ನ ಕೇಳ
ಮುದುಕಿ ಚೆನ್ನಾಗಿ ಹೇಳಂಗಾರ.
ಕೇಳ.
ಆಯ್ ಹೋಗಬೇಡ ಮುದುಕಿ ನಾನು ಕಳವಾನಿಲ್ಲ.
ಹೋಗಬೇಡ ಮುತ್ತೆ ನಿನ್ನ ಕಳವಾನಿಲ್ಲ.
ಹೋಗಬೇಡ ಮುದುಕಿ ನಾನು ಕಳವಾನಿಲ್ಲ.
ಹೋಗಬೇಡ ಮುತ್ತೆ ನಿನ್ನ ಕಳವಾನಿಲ್ಲ.
ತಂಗಳ ರೊಟ್ಟಿ ನನ್ನ ಅಲ್ಲಿಗೆ ಬರಾನಿಲ್ಲ. ತಂಗಳ ರೊಟ್ಟಿ ನನ್ನ ಅಲ್ಲಿಗೆ ಬರಾನಿಲ್ಲ. ಹೋಗಬೇಡ ಮುದುಕಿ ನಾನು ಕಳವಾನಿಲ್ಲ.
ಹೋಗಬೇಡ ಮುತ್ತೆ ನಿನ್ನ ಕಳವಾನಿಲ್ಲ.
ಹೋಗಬೇಡ ಮುದುಕಿ ನಾನು ಕಳವಾನಿಲ್ಲ. ಹೋಗ್.
ಏನ ಮುದುಕಿ ಅಂಟ್ರಲ್ಲಿ ಐತೇನ?
ಹಾ ಹೊಂಟನಿದ್ನಲ್ಲ
ಅಲ್ಲ ಮುದುಕಿ ಅಲ್ಲ ಹೆಂಗಸರು ಹೆಂಗಸರು ಹಾಕೈತೇನ ಮುದುಕಿ?
ಹೋಗ್ತೇನ. ಹಾ ಏ ಹೇ ಹೋಗ್ತೇನ.
ನಾಳೆ ಹೊಕ್ಕೊಂಡು ನಿಮ್ಮ ಮನ್ಯಾಗಿರ.
ಏ ಹೇ ಮುದುಕ ನಾ ಕಳ್ಸಂಗಿಲ್ಲ
ಏ ಮುದುಕಿ
ಮುದುಕ, ನಾನು ಹೋಗಾಕೆ.
ಮೂರು ಮಂದಿ ಹೆಂಗಸರು ಒಳಗ ನಮ್ಮ ಗಾಡಿಸಿದ್ರೆ ಬರೋಬರಾಕೈತಿ.
ಹಾ
ಸುಮ್ಮನೆ ಹೊಕ್ಕೊಂಡು ತಿರುಗಿ ಮನೆಗೆ ಹೋಗುವಂತ ಈಗ.
ಬೇಡ ಬೇಡ, ಹೋಗ್ಬೇಡ.
ಹಾ.